ಅದರ ಮೇಲೆ ನಾವೆಲ್ಲನೂ ಅದನ್ನು ಶಿರಸಾವಹಿಸಿ ಸ್ವೀಕರಿಸಬೇಕು ಅಂತ ನನಗನ್ಸುತ್ತೆ. ಆದರೂ ನಮ್ಮ ಮಗು ಹೊರಗಡೆ ಬರಲಿ ಅಂತ ಒಂದು ಆಶಯ ಅಂತೂ ಇದ್ದೇ ಇದೆ. ಎಲ್ಲರ ಪ್ರಾರ್ಥನೆ ಕೂಡ ಆದರೆ ಅದೇ ತಪ್ಪು ಮಾಡಿ ಅವ್ರು ಬಂದುಬಿಡಲಿ ಅಂತ ನಾವು ಹೇಳಲ್ಲ. ಆ ತಪ್ಪು ಮಾಡಿದಾರೋ ನಿಜವೋ ಇಲ್ವೋ ಸುಳ್ಳೋ ಏನೂ ಗೊತ್ತಿಲ್ಲ, ನಮಗೆ ಗೊತ್ತಿಲ್ಲ. ನಾವು ನೀವೆಲ್ಲ ಹೇಳಿದ್ದನ್ನು ನಿಮ್ಮ ಇದರಲ್ಲಿ ಬರೋದನ್ನು ನೋಡಿಕೊಂಡೇ ನಾವು ಹೀಗಾಗಿದೆಯಾ, ಹೀಗೆ ಮಾಡ್ತಾರಾ ಹೀಗೆ ಮಾಡ್ತಾರ ಅಂತ. ನಾನು ಕಂಡಂತೆ ಆ ಮಗು ಆ ರೀತಿ ಇಲ್ಲ. ಇವಾಗ ನಮ್ಮ ಜೀನಿಯಸ್ ಮುತ್ತ ಆ ವಯಸ್ಸಿನಿಂದನೂ ಆ ಮಗು ನೋಡಿ, ಅಂದರೆ ಹದಿನಾಲ್ಕು ವರ್ಷದಿಂದನೂ ನಾನು ನೋಡಿದ್ದೀನಿ. ಅದೊಂದು ಮುಕ್ತ ಸ್ವಭಾವ ಸ್ವಭಾವದ ಹುಡುಗಾಟ. ತುಂಬ ತಂದೆಗೆ ಹೆದರ್ಕೊಳ್ಳೋ
ನಮ್ಮ ಹಿರಿಯರಿಗೆ ತುಂಬಾ ಗೌರವ ಕೊಡ್ತಿದ್ದಂಥ ವ್ಯಕ್ತಿ ಇವತ್ತು ಇಂಥ ಪ್ರಕರಣದಲ್ಲಿ ಹೋಗ್ತಾರೆ ಅನ್ನೋದಕ್ಕೆ ಏನ್ ಹೇಳ್ತೀರಿ?
ಹೇಗೆ ಗೊತ್ತಿಲ್ಲ ನನಗೆ. ಎಲ್ಲ ಅವನು ಅವನು ಮಾಡಿರೋದು ಗೊತ್ತಿಲ್ಲ. ಹೇಗಾಯ್ತು ಇದೆಲ್ಲ, ಹೇಗಾಯಿತು ಇದೆಲ್ಲ, ಕನಸಾಗಿರ್ಬಾರ್ದಾ, ಆ ಕನಸಿನಿಂದ ಹೊರಗೆ ಬರಬಾರ್ದಾ ಅಂತ. ಯಾರೇ ವ್ಯಕ್ತಿ ತಪ್ಪು ಮಾಡಿದ್ರೆ ಶಿಕ್ಷೆ ಅನುಭವಿಸ್ಲೇಬೇಕು ರೀ. ನಾನಾದರೂ ಅಷ್ಟೇ, ನೀವಾದರೂ ಅಷ್ಟೇ. ಒಂದು ಇದು ಹೇಳ್ಕೊಳ್ಳೋಕ್ಕೆ ನಾನು ಏನು ಅಂತಂದರೆ, ಆ ಹುಡುಗನ ಸ್ವಭಾವ, ಅವ್ರ ತಂದೆ ಸತ್ತಾಗ, ಅಕ್ಕನ ಮದುವೆ ಮಾಡಿದಾಗ ಅವನ್ನೆಲ್ಲ ಹೇಗೆ ಮಾಡ್ದ, ಹೇಗೆ ಎದುರಿಸಿದ ಆ ದಿನಗಳು, ಆಮೇಲೆ ಆತ ಫೀಲ್ಡಿಗೆ ಬಂದಾಗ ಆತನಿಗೆ ಯಾವ ರೀತಿ ಒಂದು ಮರ್ಯಾದೆ ಸಿಕ್ತು, ಅದೆಲ್ಲ ಕಂಡಿದ್ದೀವಿ, ಕೇಳಿದ್ದೀವಿ. ಅದೆಲ್ಲ ಅದನ್ನು ಮೆಟ್ಟಿ ನಿಂತು ಮೇರು ಮೇರು ಎಷ್ಟು ಸು ಮೇರು ಅಂತ ಎಷ್ಟು ಬೆಟ್ಟದಾಗ ಬೆಳೆದ್ಬಿಟ್ಟ ಅಂಥವನಿಗೆ ಸಡನ್ನಾಗಿ ಈ ಥರ ಒಂದು ಇದು ಅಂತಂದರೆ ತುಂಬ ಒಂದು ಆಘಾತಕಾರಿ ಆಶ್ಚರ್ಯ. ಅದು ಹೇಗಾಯಿತು ಅಂತ ನನಗೆ ಗೊತ್ತಿಲ್ಲ, ಏನಾಯಿತು ಅಂತಲೂ ಗೊತ್ತಿಲ್ಲ ನಮಗೆ. ಇಷ್ಟೇ ಹೇಳುತ್ತೆ, ಬೇಗ ಬರಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀವಿ ಅಷ್ಟೇ. ಅದು ಕಾನೂನು ಏನು ಕೊಡ್ತಾರೋ ಏನು ಹೇಳ್ತಾರೋ ಅದ್ರ ಮೇಲೆ ಡಿಪೆಂಡ್ ಆಗಿದೆ.
ಗಿರಿಜಮ್ಮ, ನೀವು ಸ್ಟೇಜ್ ಮೇಲೆ ಇದ್ದಾಗ ನಿಮ್ಮ ಕಣ್ಣಂಚಲ್ಲಿ ನೀರು ಕಾಣಿಸ್ತಾ ಇತ್ತು, ಯಾಕೆ ಅಂತ?
ಚಳಿ ಕಾಣಿಸ್ತಾ ನಕ್ಕು ನಕ್ಕು ಇರ್ಬೋದು.
ತುಂಬ ಎಮೋಷನಲ್ ಆಗ್ತಾ ಇದ್ರಿ ಸಿನಿಮಾದ ಬಗ್ಗೆ ಹೇಳುವಾಗ ಎಲ್ಲ.
ಅದೇ ಆ ಕಷ್ಟಪಟ್ಟಿದ್ದು ಆ ದಿನಗಳೆಲ್ಲ ಜ್ಞಾಪಕಕ್ಕೆ ಬರುತ್ತಲ್ವ. ಹೆಣ್ಮಕ್ಳು ಎಷ್ಟು ಕಷ್ಟಪಡ್ತಾರೆ ಆ ಬೆಟ್ಟದಲ್ಲಿ, ಆ ಇದರಲ್ಲಿ ನಮಗೆಲ್ಲ ಒಂದು ಒಳ್ಳೆಯ ವಸತಿನ ಕಲ್ಪಿಸಿ, ಒಳ್ಳೆಯ ಊಟವನ್ನು, ನಿಮಗೆ ಬೇಕಾಗಿರೋದೇನೋ ಹೊತ್ತೊತ್ತಿಗೆ ಊಟ, ಕಾಫಿ ಅದೆಲ್ಲ. ಒಂದು ಕಾಫಿ ಸರಿಯಾದ ಸಮಯಕ್ಕೆ ಬರಲಿಲ್ಲ ಅಂತಂದರೆ ಆ ಚಳೀಲಿ ಆ ಇದರಲ್ಲಿ ಎಷ್ಟು ಒಂದು ಇದಾಗುತ್ತೆ ಗೊತ್ತಾ, ಅಯ್ಯೋ ಕಾಫಿ ಬಂತ ಕಾಫಿ ಬಂತ ಅಂತ ಅಂತ ಅನ್ಕೋತೀವಿ. ಆದರೆ ಇವರು ಅದನ್ನೆಲ್ಲವನ್ನೂ ಪೂರೈಸಿದ್ಲು ಆ ನಿರ್ಮಾಪಕಿ. ಅದೇ ಹೇಳಿದ್ನಲ್ಲ, ಅದೆಲ್ಲವನ್ನು ಪೂರೈಸಿ ಒಳ್ಳೆ ಅಡುಗೆಯನ್ನು ಕರ್ಕೊಂಡು ಹೋಗ್ಬಿಟ್ಟು ಹೊತ್ತೊತ್ತಿಗೆ ಹೊತ್ತೊತ್ತಿಗೆ ಕರೆಕ್ಟಾಗಿ ಎಲ್ಲವನ್ನು ಪೂರೈಸಿ ಇದೆಲ್ಲ ಮಾಡಿದ್ರಲ್ಲ, ಅದೆಲ್ಲ ನೆನೆಸ್ಕೊಂಡು ಪಾಪ ಎಷ್ಟು ಕಷ್ಟಪಟ್ಟಿರ್ತಾರೆ ಅಂತ ಅಂತ ಒಂದು ಸ್ವಲ್ಪ ನನಗೆ ಬೇಜಾರಿತ್ತು. ಮತ್ತು ನಿರ್ದೇಶಕಿ ಆದವಳಂತೂ ಆರು ಗಂಟೆಗೆ ಸೂರ್ಯನ ಶಾಟ್ ತೆಗಿಬೇಕು ಅಂತಂತಂದರೆ ಅವಳು ಐದು ಗಂಟೆಗೆ ಎಲ್ಲರನ್ನೂ ಎಬ್ಬಿಸಿ, ಒಂದು ಡೈರೆಕ್ಟ್ರು ತಾನೇ. ಇವಾಗ ನಿಮಗೆ ಗೊತ್ತು, ಒಂದು ಇವಾಗಿನ ಆರ್ಟಿಸ್ಟು ಹೀರೋ ಹೀರೋಯಿನ್ಗಳವರೆಲ್ಲ ಒಂದು ಎಸ್ಟಾಬ್ಲಿಷ್ ಆಗಿರೋನ್ನ ಎಬ್ಬಿಸ್ಬೇಕು, ಅವನ್ನ ಕರಿಬೇಕು. ಒಂದು ಶಾಟಿಗೆ ಕರಿಬೇಕು ಅಂದ್ರೇ ಒಂದು ಕೈ ಕಟ್ಕೊಂಡು ನಿಂತ್ಕೊಂಡಿರಬೇಕು. ಆ ಬನ್ನಿ ಮೇಡಮ್ ಶಾಟ್ ರೆಡಿ ಅಂತಂದರೆ ಎಷ್ಟೋ ಹೊತ್ತಾದಮೇಲೆ ಬರ್ತಾರೆ. ಅಂಥವ್ರನ್ನೂ ನಾನು ನೋಡಿದ್ದೀನಿ. ಅಂಥದ್ದು ಅವಳು ಒಂದು ಡೈರೆಕ್ಟ್ರಾಗಿದ್ಕೊಂಡು ಎಲ್ಲರ ರೂಮ್ಗೆ ಹೋಗಿ ನಿಮಗೆ ಕಾಫಿ ಬಂತಾ, ಬೆಡ್ ಕಾಫಿ ಬಂತಾ, ರೆಡಿ ಆಗ್ತೀರಾ, ಇಷ್ಟೊತ್ತರಲ್ಲಿ ಇರಬೇಕು, ಐದು ಗಂಟೆಗೆ ನೀವು ಹೊರಗಡೆ ಬಂದರೆ ನಾವು ಆರು ಗಂಟೆಗೆ ಶಾಟ್ ತೆಗಿಬೋದು ಅಂತ ಅಂತಂದ್ಬಿಟ್ಟು ವಿನಮ್ರಳಾಗಿ ಕೇಳ್ಕೊತಾ ಇದ್ಲಲ್ಲ. ಅದೆಲ್ಲ ನೋಡಿದಾಗ ಹೆಣ್ಣು ಮಕ್ಕಳು ತಾವು ತಾವೇ ಬೆಳೆಯೋದಕ್ಕೆ ಎಷ್ಟು ಕಷ್ಟಪಡ್ತಾರೆ ಅಂತ ಅದು ಒಂದು ಬೇಜಾರಂತೂ ಇದ್ದೇ ಇದೆ ನನಗಂತೂ ಇದೆ. ಅಷ್ಟೇ. ನೀವೆಲ್ಲ ನೀವೆಲ್ಲ ಮಾಧ್ಯಮದವರು ನೀವೆಲ್ಲನೂ ಸಹಕಾರ ಕೊಟ್ಟರೆ ನಮ್ಮ ಸಿನಿಮಾ ನಿಜಕ್ಕೂ ತುಂಬ ಒಂದು ಒಳ್ಳೆ ಕಥೆ ಇದೆ. ಕಥೆನೇ ನಾನು ಹೀರೋ ಅಂತ ಹೇಳಿದೆ, ಒಳ್ಳೆ ಕಥೆ ಇದೆ. ಆ ರೀತಿ ಒಂದು ನೀವೆಲ್ಲ ಸಹಕಾರ ಕೊಟ್ಟರೆ ಇದು ಯಶಸ್ವಿ ಆಗೋದ್ರಲ್ಲಿ ನೋ ಡೌಟ್ ಅಂತ ಹೇಳ್ಬೋದು.
sstv cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.